ಸೇವಕರಾದಂಥ ನಾವು ಬಹಳ ಪ್ರಾಮುಖ್ಯವಾದವರು. ದೇವರ ಸೇವಕರಾದಂಥ ನಮಗೆ ದೇವರು ಅದ್ಭುತವಾದ ಸಂದೇಶಗಳನ್ನ ಕೊಡ್ತಾನೆ. ಎಷ್ಟೋ ಸಾರಿ ನಮಗೆ ಅತಿಶಯವಾಗಿ ಮಾತನಾಡ್ತಾನೆ, ಉನ್ನತವಾಗಿ ದೇವರು ನಮ್ಮ ಜೊತೆ ವ್ಯವಹರಿಸ್ತಾನೆ. ದೇವರು ತನ್ನ ಎಲ್ಲ ಆಲೋಚನೆಗಳನ್ನು ನಮಗೆ ಹಾಕ್ತಾನೆ. ದೇವರನ್ನ, ಆ ಪರಲೋಕದಲ್ಲಿರುವಂಥ ದೇವರನ್ನ ಬಿಟ್ಟರೆ ಈ ಲೋಕದಲ್ಲಿ ದೇವರು ಯಾರನ್ನ ಮಾನಿಸಿ ಗೌರವಿಸಿ ಮುಂದೆ ಹೋಗ್ತಾನಂದ್ರೆ ತನ್ನ ಅಭಿಷಿಕ್ತರನ್ನ, ತನ್ನ ಸೇವಕರನ್ನ. ಅದಕ್ಕೆ ಯೆಶಾಯ 42:1 ಇಗೋ ನನ್ನ ಸೇವಕ. ಇಗೋ ಅನ್ನೋದು ಬಹಳ ಅದ್ಭುತವಾದಂಥ ಒಂದು ಸಂದೇಶ. ಇಗೋ ಅನ್ನೋದ್ರಲ್ಲಿ ದೇವರು ನಮಗೇನೋ ಒಂದು ಮಾತನಾಡ್ತಾ ಇದ್ದಾನೆ. ದೇವರು ನಮಗೆ ಒಂದು ಅದ್ಭುತವಾದ ಸಂದೇಶವನ್ನು ಕೊಡ್ತಾ ಇದ್ದಾನೆ, ಅತಿಶಯವಾದ ಸಂದೇಶವನ್ನು ಕೊಡ್ತಾ ಇದ್ದಾನೆ. ಬಿಹೋಲ್ಡ್, ಎಂಥ ಅದ್ಭುತವಾದ ಇಗೋ ಅನ್ನೋದ್ರಲ್ಲಿ ದೇವರು ಎಷ್ಟು ಅರ್ಥಗರ್ಭಿತವಾದಂಥ ಅತಿಶಯವಾದಂಥ ಒಂದು ಅರ್ಥವನ್ನು ಇಟ್ಟಿದ್ದಾನೆ. ಬಿಹೋಲ್ಡ್, ಸ್ವಲ್ಪ ನಿಲ್ಲು. ಸೌಲನು ತನ್ನ ತಂದೆಯ ಕತ್ತೆಮರಿಗಳನ್ನ, ಕತ್ತೆಗಳನ್ನ ಕಳ್ಕೊಂಡಾಗ ಅವನು ಹೇಗೂ ಕತ್ತೆಗಳನ್ನ ಹುಡ್ಕೊಂಡೋಗಿ ಸಮುವೇಲನ್ನ ಭೇಟಿ ಮಾಡ್ತಾನೆ. ಸಮುವೇಲನ್ನು ಭೇಟಿ ಮಾಡಿದಾಗ ಸಮುವೇಲನು ಹೇಳ್ತಾನೆ, ನೀನು ಇವತ್ತು ರಾತ್ರಿ ಇಲ್ಲೇರಪ್ಪ, ಇವತ್ತು ನಾನು ಇಲ್ಲಿರು, ನಾಳೆ ಬೆಳಗ್ಗೆ ನಿನ್ನ ಕಳಿಸ್ಕೊಡ್ತೀನಿ ಅಂತ. ಬೆಳಗ್ಗೆ ಇವನು ರೆಡಿಯಾಗಿ ಹೋಗ್ತಿರುವಾಗ ಸಮುವೇಲನು ಸೌಲನ್ಗೆ ಹೇಳ್ತಾನೆ, ಸ್ವಲ್ಪ ನಿಲ್ಲು, ನಿನ್ನ ಸೇವಕನ ಕಳಿಸು, ಏನು ಹೇಳಬೇಕಾಗಿದೆ ಅಂತ. ಸ್ವಲ್ಪ ನಿಲ್ಲು, ಅದೇ ಇಗೋ, ಬಿಹೋಲ್ಡ್, ಸ್ವಲ್ಪ ಹೋಲ್ಡ್ ಮಾಡು, ಅರ್ಜೆಂಟ್ ಆಗ್ಬಿಡ್ಬೇಡ, ಅರ್ಜೆನ್ಸಿಯಲ್ಲಿ ಓಡ್ಬಿಡ್ಬೇಡ, ಅವಸರದಿಂದ ಹೋಗ್ಬಿಡ್ಬೇಡ, ಅವಸರದಿಂದ ದೇವ್ರ ಸನ್ನಿಧಾನದ ಹೋಗ್ಬಿಡ್ಬೇಡ, ಅವಸರ ಪಡಬೇಡ ಕೆಲವು ಕಾರ್ಯಗಳಲ್ಲಿ. ಎಷ್ಟೋ ಸಾರಿ ಸೇವಕರಾದಂಥ ನಾವು ಕೆಲವು ಸಂಗತಿಗಳೆಲ್ಲ ಅವಸರ ಪಡ್ತೇವೆ. ಅವಸರ ಪಡಬೇಡ, ಯಾರನ್ನಾದ್ರೂ ನಂಬೋದ್ರಲ್ಲಿ ಅವಸರ ಪಡಬೇಡ, ವಿಶ್ವಾಸಿಗಳನ್ನು ನಂಬೋದ್ರಲ್ಲಿ ಅವಸರ ಪಡಬೇಡ, ಏನೋ ಕೆಲಸ ಮಾಡೋದ್ರಲ್ಲಿ ಅವಸರ ಪಡಬೇಡ, ಸಭೆಗೆ ಜಾಗ ತಗೊಳ್ಳೋದ್ರಲ್ಲಿ ಅವಸರ ಪಡಬೇಡ, ಯಾರಿಗೋ ಸಹಾಯ ಮಾಡೋದ್ರಲ್ಲಿ ಅವಸರ ಪಡಬೇಡ, ಯಾರಿಗೋ ಬುದ್ಧಿವಾದ ಹೇಳೋದ್ರಲ್ಲಿ ಅವಸರ ಪಡಬೇಡ, ಕೆಲವು ಸಂಗತಿಗಳಲ್ಲಿ ಅವಸರ ಪಡಬೇಡ ಅಂತ ದೇವರು ನಮ್ಮೊಂದಿಗೆ ಮಾತನಾಡ್ತಾ ಇದ್ದಾರೆ. ಎಷ್ಟೋ ಸಾರಿ ನಾವು ಅವಸರ ಪಡ್ತೇವೆ, ಸಂಕಟಗಳನ್ನ ಅನುಭವಿಸ್ತೇವೆ. ಇಗೋ, ಬಿಹೋಲ್ಡ್, ದೇವರು ಸಮುವೇಲನ ಮೂಲಕ ಸೌಲನ್ಗೆ ಹೇಳ್ತಾರೆ, ಸ್ವಲ್ಪ ನಿಲ್ಲು, ನಾನು ನಿಮ್ಗೆ ದೈವೋಕ್ತಿ ಹೇಳಬೇಕಾಗಿದೆ ಅಂತ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ನಿಲ್ರಿ, ಸೇವೆ ವಿಚಾರದಲ್ಲಿ ಸ್ವಲ್ಪ ದೇವರ ಸನ್ನಿಧಾನದಲ್ಲಿ ನಿಲ್ರಿ, ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ದೇವರ ಸನ್ನಿಧಾನದಲ್ಲಿ ನಿಲ್ರಿ. ಇಗೋ, ಬಿಹೋಲ್ಡ್, ಸ್ವಲ್ಪ ನಿಂತ್ಕೋ, ನಿನ್ಗೊಂದು ದೈವೋಕ್ತಿ ಇದೆ. ದೇವರಿಂದ ದೈವೋಕ್ತಿ ಪಡ್ಕೊಳ್ಳುವಂಥ ಜನರು ಬೇಕು, ದೇವರಿಂದ ದೈವೋಕ್ತಿ ಪಡ್ಕೊಳ್ಳುವಂಥ ಸೇವಕರು ಬೇಕು. ದೇವರ ಹತ್ರ ಕೂತು ಅತ್ತು ಗೋಳಾಡಿ ನನಗೊಂದು ದೈವೋಕ್ತಿ ಕೊಡು ಸ್ವಾಮಿ, ನನಗೊಂದು ದರ್ಶನ ಕೊಡು ಸ್ವಾಮಿ, ನನ್ನ ಜೊತೆ ಮಾತನಾಡು ಸ್ವಾಮಿ, ನನಗೊಂದು ಮಾತು ಹೇಳು ಸ್ವಾಮಿ, ಆ ಮಾತನ್ನು ಜನರಿಗೆ ನಾನು ಸಾರ್ತೀನಿ, ಆ ಮಾತನ್ನು ಜನರಿಗೆ ನಾನು ಹೇಳ್ತೇನೆ.
ಸ್ವಲ್ಪ ನಿಲ್ಲಬೇಕಾಗಿದ್ದಂಥದ್ದು ನಮ್ಮ ಕರ್ತವ್ಯ. ಈಗೋ ನಾವು ಸ್ವಲ್ಪ ನಿಲ್ಲಬೇಕು. ದೇವರು ಹೇಳ್ತಾ ಇದ್ದಾರೆ, ನನ್ನ ಸೇವಕನು. ನೀನು ಯಾರ ಸೇವಕನು? ದೇವರ ಸೇವಕನು. ನಾನು ಯಾರ ಸೇವಕನು? ದೇವರ ಸೇವಕನು. ನಾವು ದೇವರ ಸೇವಕರು. ಅದಕ್ಕೆ ಸ್ವಲ್ಪ ನಿಂತು ದೇವರ ಸೇವಕರು ಅಂದರೆ ಯಾರು, ದೇವರ ಸೇವಕನು ಅಂದರೆ ಏನು, ಆತನಿಗಿರ್ತಕ್ಕಂಥ ಸಾಮರ್ಥ್ಯ ಏನು, ಆತನಿಗಿರ್ತಕ್ಕಂಥ ಬೆಲೆ ಏನು, ಆತನಿಗಿರ್ತಕ್ಕಂಥ ಕಾರ್ಯಗಳೇನಂತ 7 ಸಂಗತಿಗಳನ್ನ ಸ್ಪಷ್ಟವಾಗಿ, ಅರ್ಥಗರ್ಭಿತವಾಗಿ, ಸಂಕ್ಷಿಪ್ತವಾಗಿ ಹೇಳಿ ಮುಗಿಸ್ತಾರೆ. ದೇವರ ಸೇವಕನು ಅಂದರೆ ಸರ್ವೆಂಟ್ ಬಿಲಾಂಗ್ಸ್ ಟು ಗಾಡ್. ಯಾಕೆ ದೇವರು ಹೇಳ್ತಾ ಇದ್ದಾರೆ ಅಂದರೆ, ಇಗೋ ಸ್ವಲ್ಪ ನಿಲ್ಲು, ನೀನು ನನ್ನ ಸೇವಕ. ನನ್ನ ಸೇವಕ ಅಂದರೆ ಏನು? ನೀನು ನನಗೆ ಸಂಬಂಧಪಟ್ಟವನು. ನೀನು ಯಾವುದಕ್ಕೂ ಕಾರ್ಯಗಳಿಗೆ ಸಂಬಂಧಪಟ್ಟವನಲ್ಲ, ನೀನು ಸಮಸ್ಯೆಗಳಿಗೆ ಸಂಬಂಧಪಟ್ಟವನಲ್ಲ, ಪ್ರಾಬ್ಲಮ್ಸ್ಗಳಿಗೆ ಸಂಬಂಧಪಟ್ಟವನಲ್ಲ, ಕನ್ಫ್ಯೂಷನ್ಸ್ಗಳಿಗೆ ಸಂಬಂಧಪಟ್ಟವನಲ್ಲ, ಗಲಿಬಿಲಿಗಳಿಗೆ ಸಂಬಂಧಪಟ್ಟವನಲ್ಲ, ಅನ್ಯಾಯಕ್ಕೆ ಸಂಬಂಧಪಟ್ಟವನಲ್ಲ, ನೀನು ಯಾವುದಕ್ಕೂ ಸಂಬಂಧಪಟ್ಟವನಲ್ಲ. You are belongs to me. ದೇವರು ಹೇಳ್ತಾ ಇದ್ದಾರೆ, ನೀನು ನನ್ನ ಸೇವಕ ಅಂದರೆ ನೀನು ದೇವ್ರಿಗೆ ಸಂಬಂಧಪಟ್ಟವನು. ನೀನೊಂದು ದೊಡ್ಡ ಖಜಾನೆ ಇದ್ದ ಹಾಗೆ. ನೀನು ಖಜಾನೆ, ಟ್ರೆಷರ್ ಇದ್ದರೆ ನಾವು ಯಾರಿಗಾದ್ರೂ ಕೊಡ್ತೀವ? ಯಾರಿಗಾದ್ರೂ ಕೊಡ್ತೀವ? ದೊಡ್ಡ ಖಜಾನೆ ಅಂದರೆ ಐಶ್ವರ್ಯ, ಹಣ, ಆಸ್ತಿ ಎಲ್ಲ ಇದ್ದರೆ ನಾವು ಯಾರಿಗಾದ್ರೂ ಕೊಟ್ಬಿಡ್ತೀವಿ ಈಸಿಯಾಗಿ? ಕೊಡ್ತೀವ? ನೋ, ಕೊಡೋದಿಲ್ಲ. ಅದ್ರ ಭಾಳ ಜೋಪಾನ ಮಾಡ್ತೀವಿ, ಗೌರವಿಸ್ತೀವಿ, ರೆಸ್ಪೆಕ್ಟ್ ಮಾಡ್ತೀವಿ, ಯಾವಾಗಲೂ ಅದ್ರ ಮೇಲೆ ಗಮನ ಇಟ್ಟಿರ್ತೀವಿ. ಅದೇ ರೀತಿ ದೇವರ ಸೇವಕನಾದ ನೀನು ದೇವರಿಗೆ ಬಹು ಅಮೂಲ್ಯ, ಬಹು ಅಮೂಲ್ಯ. ಅದಕ್ಕೆ ದೇವರು ಯೆಶಾಯನ ಬರೆದ ಪ್ರವಾದನ ಗ್ರಂಥದ ಮೂಲಕವಾಗಿ ಮಾತನಾಡ್ತಾರೆ, ನೀನು ನನ್ನ ದೃಷ್ಟಿಯಲ್ಲಿ ಅಮೂಲ್ಯನು. Why? Because you are belongs to me. ನನಗೆ ಸಂಬಂಧಪಟ್ಟವನು. ಕೆಲವು ಸಾರಿ ನಾವು ಲೋಕದಲ್ಲಿ ಹೋಗ್ತಿರುವಾಗ ಕುಟುಂಬದಿಂದ ಹೋಗ್ತೇವೆ, ಹೆಂಡತಿ ಮಕ್ಕಳಿಂದ ಹೋಗ್ತೇವೆ, ಮಕ್ಕಳು ಮಾತು ಕೇಳದೆ ಇರುವಾಗ ಅವ್ರನ್ನ ಪುಸಲಾಯಿಸ್ತೇವೆ. ಆವಾಗ ದೇವರು ನಮ್ಮನ್ನು ತನ್ನ ಕಡೆಗೆ ಸೆಳೆದುಕೊಳ್ಳೋಕೆ ನೋಡ್ತಾರೆ. ಬಾ, ನೀ ನನ್ನ ಪ್ರಾಪರ್ಟಿ, ನೀ ನನ್ನ ಪ್ರಾಪರ್ಟಿ, ನನಗೆ ಸಂಬಂಧಪಟ್ಟವನು ನೀನು. You are belongs to me. ಏನೇ ನಡೀತಾ ಇರಲಿ ಲೋಕದಲ್ಲಿ, ಏನೇ ಸಂಗತಿಗಳು ನಡೀತಾ ಇರಲಿ, ಭಯಪಡಬೇಡ, ನೀನು ನನಗೆ ಸಂಬಂಧಪಟ್ಟವನು. ನಾನು ನಿನ್ನ ಜೊತೆ ನಿಂತ್ಕೊಳ್ತೇನೆ, ನಾನು ನಿನ್ನೊಂದಿಗೆ ಇರ್ತೇನೆ, ನಾನು ನಿನ್ನ ಜೊತೆಯಲ್ಲೇ ಇರ್ತೇನೆ, ಬಾ ನನ್ನ ಜೊತೆ ಇರು, ನನ್ನೊಂದಿಗಿರುವಂಥ ದೇವರು ಹೇಳ್ತಾರೆ. You are belongs to me ಅಂತ. Servant belongs to God. ನೀವು ಯಾರಿಗೆ ಸಂಬಂಧಪಟ್ಟವರು? ದೇವರಿಗೆ ಸಂಬಂಧಪಟ್ಟವರು. ಒಂದು ದೊಡ್ಡ ಖಜಾನೆ ನೀನು, ದೊಡ್ಡ ಐಶ್ವರ್ಯ ಇದ್ದಾಗೆ ನೀನು. ನೀನು ದೇವರಿಗೆ ಬಹು ಅಮೂಲ್ಯ. ಮೊದಲನೇದಾಗಿ ಸರ್ವೆಂಟ್ ಬಿಲಾಂಗ್ಸ್ ಟು ಗಾಡ್. ಎರಡನೇದಾಗಿ God uses his servants to deliver, restore and rebuild. ದೇವರು ನನ್ನನ್ನು ನಿನ್ನನ್ನು ಕರೆದಿರುವಂಥದ್ದು, ಆತ ನಮ್ಮನ್ನು ಸೇವಕನನ್ನಾಗಿ ಮಾಡಿಕೊಂಡಿರುವಂಥದ್ದು. ಆತ ನಮ್ಮನ್ನು ಸೇವಕನನ್ನಾಗಿ ಮಾಡಿಕೊಂಡಿದ್ದಾನೆ. ಯಾಕೆಂದರೆ ಅನೇಕರ ಬಿಡುಗಡೆಗಾಗಿ, ಅನೇಕರನ್ನ ನಿನ್ನ ಮೂಲಕ ಬಿಡುಗಡೆ ಮಾಡೋದಕ್ಕಾಗಿ ದೇವರು ಆರಿಸಿಕೊಂಡಿದ್ದಾನೆ. God chosen you to deliver, restore and rebuild. ಸೇವಕ ಅಂದ್ರೆ ಸುಮ್ಮನೆ ಅಲ್ಲ. ನೀನು ಎಷ್ಟು ವಿಶೇಷವಾದವನಂತಂದ್ರೆ ನಿನ್ನ ಮೂಲಕವಾಗಿ ಜನರನ್ನ ಬಿಡುಗಡೆ ಮಾಡೋದಕ್ಕಾಗಿ, ನಿನ್ನ ಮೂಲಕವಾಗಿ ಜನಾಂಗಗಳನ್ನ ಬಿಡುಗಡೆ ಮಾಡೋದಕ್ಕಾಗಿ, ನಿನ್ನ ಮೂಲಕವಾಗಿ ಕತ್ತಲೆಯಲ್ಲಿರುವಂಥ, ಮಾತ್ರವಲ್ಲದೆ ಬಿದ್ದುಕೊಂಡಿರುವಂಥ, ಅನ್ಯಾಯಕ್ಕೊಳಗಾಗಿರುವಂಥ, ಮೋಸಕ್ಕೊಳಗಾಗಿರುವಂಥ ಜನರನ್ನ ಬಿಡುಗಡೆ ಮಾಡೋದಕ್ಕೋಸ್ಕರ ದೇವರು ನಿನ್ನ ಆರಿಸ್ಕೊಂಡಿದ್ದಾನೆ. ಅದು ಹಳ್ಳಿನೇ ಇರಲಿ, ಪಟ್ಟಣನೇ ಇರಲಿ, ದೇವರು ನಿನ್ನನ್ನು ಉನ್ನತ ಕಾರ್ಯಕ್ಕಾಗಿ ಆರಿಸ್ಕೊಂಡಿದ್ದಾನೆ. ಯಾಕೆಂತಂದ್ರೆ ನಿನ್ನನ್ನು ಬಿಡುಗಡೆ ಮಾಡೋದಕ್ಕಾಗಿ, ನಿನ್ನ ಮೂಲಕವಾಗಿ ಜನಾಂಗಗಳಿಗೆ ಬಿಡುಗಡೆ ಕೊಡೋದಕ್ಕಾಗಿ, ನಿನ್ನ ಮೂಲಕ ಜನರನ್ನ ತಿರುಗಿ ದೇವ ಸಾನ್ನಿಧ್ಯಕ್ಕೆ ಸೇರಿಸುವುದಕ್ಕಾಗಿ, ಮತ್ತೆ ಕಟ್ಟಲ್ಪಡುವುದಕ್ಕಾಗಿ. ಅನೇಕರು ಸೋತು ಹೋಗಿದ್ದಾರೆ, ಅನೇಕರು ಮುರಿಯಲ್ಪಟ್ಟಿದ್ದಾರೆ, ಅನೇಕರು ಜಜ್ಜಲ್ಪಟ್ಟಿದ್ದಾರೆ. ನಿನ್ನ ಮೂಲಕ ದೇವರು ಕಟ್ಟುವುದಕ್ಕೋಸ್ಕರ, ನಿನ್ನ ಮೂಲಕ ದೇವರು ಕಟ್ಟುವುದಕ್ಕೋಸ್ಕರ, ನಿನ್ನ ಮೂಲಕ ದೇವರ ಆಶೀರ್ವಾದ ಮಾಡೋದಕ್ಕೋಸ್ಕರ, ನಿನ್ನ ಮೂಲಕವಾಗಿ, ಥ್ರೂ you, ನಿನ್ನ ಮೂಲಕವಾಗಿನೇ ಜನರನ್ನ ಕಟ್ಟುವುದಕ್ಕಾಗಿ ದೇವರು ಇಷ್ಟಪಡ್ತಾ ಇದ್ದಾನೆ. ಜನರ ಹೃದಯಗಳನ್ನ ಕಟ್ಟುವುದಕ್ಕಾಗಿ ದೇವರು ಇಷ್ಟಪಡ್ತಾ ಇದ್ದಾನೆ. ಮುರಿದ ಹೃದಯಗಳನ್ನ ದೇವರು ಕಟ್ಟುವುದಕ್ಕಾಗಿ ನಿನ್ನ ಮೂಲಕ ಇಚ್ಛೆಪಡ್ತಾ ಇದ್ದಾನೆ. ನೀನು ಯೌವನಸ್ಥನೋ, ನೀನು ಹಿರಿಯ ಸೇವಕನೋ, ನಿನಗೆ ವಯಸ್ಸಾಗಿದೆಯೋ ಚಿಕ್ಕ ವಯಸ್ಸೋ, ಯೋಚನೆ ಮಾಡಬೇಡ. ದೇವರು ನಿನ್ನನ್ನು ಯಾರಿಗೋಸ್ಕರ ಉಪಯೋಗಿಸ್ಕೊಳ್ಳೋದಕ್ಕಿದ್ದಾನೆ. ಮುರಿದಂಥ ಜನರನ್ನ ಕಟ್ಟುವುದಕ್ಕಾಗಿ, ಅನೇಕ ಜನಾಂಗಗಳನ್ನ ನಿನ್ನ ಮೂಲಕವಾಗಿ ಬಿಡುಗಡೆಗೆ ತರುವುದಕ್ಕಾಗಿ ನಿನ್ನ ಉಪಯೋಗಿಸ್ಲಿಕ್ಕಿದ್ದಾನೆ. ದೇವರ ಸೇವಕನು ಅಂದ್ರೆ ಅದಕ್ಕೆ ಇಗೋ ನನ್ನ ಸೇವಕನೇ. ಇಗೋ ಅನ್ನೋದ್ರಲ್ಲಿ ಎಷ್ಟು ಅರ್ಥ ಇದೆ ನೋಡಿ. ಸ್ವಲ್ಪ ನಿಲ್ಲು ಮಗನೇ. Behold, there is something revelation for you. There is a revelation. ಹಾಗಾದ್ರೆ ನಿನ್ನ ಮೂಲಕವಾಗಿ ದೇವರು ಪರಾಕ್ರಮ ಕ್ರಿಯೆಗಳು ಮಾಡಲಿಕ್ಕೆ ಬಯಸ್ತಾನೆ, ಅದ್ಭುತಗಳು ಮಾಡಲಿಕ್ಕೆ ಬಯಸ್ತಾನೆ, ಶ್ರೇಷ್ಠ ಸಂಗತಿಗಳು ಮಾಡಲಿಕ್ಕೆ ಬಯಸ್ತಾನೆ. Servant belongs to God. ದೊಡ್ಡ ಖಜಾನೆ ಇದ್ದ ಹಾಗೆ ನೀನು, ನಾನಾಗಲೇ ಹೇಳಿದ ಹಾಗೆ, ದೊಡ್ಡ ಐಶ್ವರ್ಯ ಇದ್ದ ಹಾಗೆ, ಐಶ್ವರ್ಯವನ್ನು ಯಾರೂ ಬಿಸಾಕೋದಿಲ್ಲ. ಅದ್ರ ಮೇಲೆ ಯಾವಾಗಲೂ ಗಮನ ಇಟ್ಟಿರ್ತಾರೆ, ಯಾವಾಗಲೂ ಗೌರವ ಕೊಡ್ತಾರೆ. ದೇವರು ದೃಷ್ಟಿಯಲ್ಲಿ ನೀನು ಅಮೂಲ್ಯ, ನೀನು ಯಾವಾಗಲೂ ದೇವರು ನೋಡ್ತಾನೇ ಇರ್ತಾನೆ. ಎರಡನೇದಾಗಿ ದೇವರು ನಿನ್ನನ್ನು ಅನೇಕರನ್ನ ಬಿಡುಗಡೆ ಮಾಡೋದಕ್ಕಾಗಿ, ಅನೇಕರನ್ನ ಪುನಃಸ್ಥಾಪನೆ ಮಾಡೋದಕ್ಕಾಗಿ, ಪುನಃ ಕಟ್ಟುವುದಕ್ಕಾಗಿ ಕರ್ತನು ಉಪಯೋಗಿಸ್ತಾನೆ. God will use you to rebuild the people. ಜನರನ್ನ ಮತ್ತೆ ಕಟ್ಟುವುದಕ್ಕಾಗಿ, ದೇವರೊಂದಿಗೆ ಕಟ್ಟಲ್ಪಡುವುದಕ್ಕಾಗಿ, ಮುರಿದ ಹೃದಯಗಳು ಕಟ್ಟಲ್ಪಡುವುದಕ್ಕಾಗಿ ದೇವರು ಉಪಯೋಗಿಸ್ತಾನೆ. ಮೂರನೇದಾಗಿ, God uphold his servant. ಮೂರನೇದಾಗಿ ದೇವರು ತನ್ನ ಸೇವಕರನ್ನ ಕೈಗಳಲ್ಲಿ ಇಟ್ಟುಕೊಂಡಿರ್ತಾನಂತೆ. ದೇವರು ತನ್ನ ಸೇವಕನನ್ನ ತನ್ನ ಸೇವಕನನ್ನ ಕೈಗಳಲ್ಲಿ ಇಟ್ಟುಕೊಂಡಿರ್ತಾನೆ. ಕೀರ್ತನೆಗಾರನು ಬರ್ತಾನೆ, ನಾನು ನಿನ್ನ ಸೇವಕನು, ನಿನ್ನ ಕಿಂಕರನು. ಪ್ರಿಯ ದೇವರ ಮಕ್ಕಳೇ, ಸೇವಕರಾದ ನಿಮ್ಮನ್ನ ದೇವರು ತನ್ನ ಕೈಗಳಲ್ಲಿ ಎತ್ತಿಹಿಡಿದುಕೊಂಡಿರ್ತಾನೆ. ಶ್ರಮೆಗಳು ಬರುತ್ತೆ, ಸಂಕಟಗಳು ಬರುತ್ತೆ, ಬಟ್ ದೇವರು ಕೈ ಹಿಡಿದು ಇಡಿಸ್ತಾನೆ, ಕೈ ಹಿಡಿದು ನಡೆಸ್ತಾನೆ. He will uphold. ಮೇಲೆತ್ತುವುದಕ್ಕೆ ನೀನು ಸೋತು ನಿಂತಾಗ, ಸಾಮಾನ್ಯವಾಗಿ ದೇವರ ಸೇವಕನು ನಿರಾಶನಾಗುವಷ್ಟು ಬೇರೆ ಯಾರೂ ನಿರಾಶರಾಗಲ್ಲ. ದೇವರ ಸೇವಕರಷ್ಟು ಮುರಿಯಲ್ಪಟ್ಟಷ್ಟು ಬೇರೆ ಯಾರೂ ಮುರಿಯಲ್ಪಡಲ್ಲ. ನೀನು ಎಷ್ಟು ಮುರಿಯಲ್ಪಡ್ತೀಯೋ ಅಷ್ಟು ಮತ್ತೊಬ್ಬರಿಗೆ ಉಪಯೋಗವಾಗ್ತೀಯ. ಪ್ರಸಂಗಿಸ್ತಾ ಇರುವಂಥ ನನ್ನ ಜೀವಿತದಲ್ಲಿ ಕೂಡ 25 ವರ್ಷಗಳಾಯಿತು. ಅನೇಕರು ಈ ದಿನಗಳಲ್ಲಿ ಕೂಡ ನನ್ನ ಪ್ರಶ್ನೆ ಮಾಡೋದುಂಟು, ನಿನ್ನ ವಯಸ್ಸಿನಲ್ಲಿ ಇರುವಂಥವರು ಅಥವಾ ಇಷ್ಟು ಅನುಭವ ಇರುವಂಥವರು ಬಹಳಷ್ಟು ಆಸ್ತಿ ಮಾಡ್ಕೊಳ್ತಾರೆ, ಬಟ್ ನೀನು ಯಾಕೆ ಇನ್ನೂ ಇಲ್ಲ? ಪ್ರಿಯ ದೇವರ ಮಕ್ಕಳ, ಅದರ ಅರ್ಥ ನಾನು ಏನು ಹೇಳಕ್ ಬರ್ತಿದ್ದೀನಿ ಅಂತಂದ್ರೆ, ನಾವು ಎಷ್ಟು ಮುರಿಯಲ್ಪಟ್ಟು ಮುರಿಯಲ್ಪಟ್ಟವರಿಗೆ ಆಶೀರ್ವಾದವಾಗ್ತೀವೋ ಅದೇ ನಿಜವಾದ ಆಶೀರ್ವಾದ. ನಮ್ಮ ಹತ್ರ ದೈಹಿಕವಾಗಿ ಏನು ಆಶೀರ್ವಾದ ಇದೆಯೋ ಅದು ಆಶೀರ್ವಾದ ಅಲ್ಲ. ನೀನು ಎಷ್ಟು ಮುರಿಯಲ್ಪಟ್ಟು ಮುರಿಯಲ್ಪಟ್ಟು ಮತ್ತೊಬ್ಬರು ಯಾರು ಮುರಿಯಲ್ಪಟ್ಟಿರ್ತಾರೋ ಅವರನ್ನ ಕಟ್ಟುವುದಕ್ಕಾಗಿ ನೀನು ಉಪಯೋಗ ಆದರೆ you are the true blessing. ನೀನು ನಿಜವಾದ ಆಶೀರ್ವಾದ. ದೈಹಿಕವಾಗಿ ನಾವೇನು ಆಶೀರ್ವಾದ ಹೊಂದಿದ್ವೋ that is not true blessings. ಅದು ನಿಜವಾದ ಆಶೀರ್ವಾದ ಅಲ್ಲವೇ ಅಲ್ಲ. ನಿನ್ನ ಮೂಲಕ ಪ್ರತಿದಿನ ಯಾರೋ ಕಟ್ಟಲ್ಪಡಬೇಕು, ನಿನ್ನ ಮೂಲಕ ಯಾರೋ ಸಂತೈಸಲ್ಪಡಬೇಕು, ನಿನ್ನ ಮೂಲಕ ಯಾರೋ ದೇವರು ಉಪಯೋಗಿಸಿ ಯಾರಿಗೋ ದೇವರು ಸಂತೈಸುವಿಕೆಯನ್ನು ಕೊಡಬೇಕು. ಪ್ರತಿದಿನ ಆ ರೀತಿ ಆಗ್ತಾ ಇದ್ರೆ ನೀನು ನಿಜವಾದ ಆಶೀರ್ವಾದವಾಗಿದೆಯಾ? ದೈಹಿಕವಾದ ಆಶೀರ್ವಾದ ಎಷ್ಟೇ ಇದ್ರೂ ಕೂಡ ಪ್ರತಿದಿನ, ಎವ್ರಿ ಡೇ, ಎವ್ರಿ ಮೂಮೆಂಟ್ ನೀನು ಮತ್ತೊಬ್ಬರು ಮುರಿಯಲ್ಪಟ್ಟಂಥ ಜನರಿಗೆ ನೀನು ಉಪಯೋಗವಾಗಲಿಲ್ಲ ಅಂತಂದರೆ ನೀನು ಆಶೀರ್ವಾದವಾಗಿಲ್ಲ. ಅಬ್ರಹಾಮನಿಗೆ ದೇವರು ಹೇಳ್ತಾರೆ, ನೀನು ಜನಾಂಗಗಳಿಗೆ ಆಶೀರ್ವಾದ ನಿಧಿಯಾಗುವೆ. ಏನು ನಿಜವಾದ ಆಶೀರ್ವಾದ? ನೀನು ಮುರಿಯಲ್ಪಟ್ಟು, ನೀನು ಜಜ್ಜಲ್ಪಟ್ಟು, ಜಜ್ಜಲ್ಪಟ್ಟಂಥ ಜನರಿಗೆ, ಮುರಿಯಲ್ಪಟ್ಟಂಥ ಜನರಿಗೆ ನೀನು ಆದರಣೆಯು ಸಂತೈಸುವಿಕೆಯು ಕಟ್ಟಲ್ಪಡುವಂಥ ವ್ಯಕ್ತಿ ಆಗದೆ ಹೋದರೆ ನೀನು ಆಶೀರ್ವದಿಸಲ್ಪಟ್ಟಂಥ ವ್ಯಕ್ತಿ ಅಲ್ಲ. ಆದರೆ ನೀನು ದೈಹಿಕವಾಗಿ ಏನೂ ಇಲ್ಲದೆ ಹೋದರೂ ಸ್ನಾನಿಕನಾದ ಯೋಹಾನನಂತೆ ಅಡವಿಯಲ್ಲಿದ್ದವನಾಗಿ ಕೇವಲ ಜೇನುತುಪ್ಪ ಮತ್ತೆ ಮಿಡತೆಗಳು ಆಹಾರವಾಗಿದ್ದು ಅನೇಕ ಜನಾಂಗಗಳಿಗೆ ಆಶೀರ್ವಾದವಾಗಿದ್ದಂಥ ಸ್ನಾನಿಕನಾದ ಯೋಹಾನಾಗೆ ನಿನಗೂ ದೈಹಿಕವಾಗಿ ಏನಿಲ್ಲದೆ ಹೋದ್ರೂ ಪರವಾಗಿಲ್ಲ, ಆತ್ಮೀಕವಾಗಿ ಪ್ರತಿದಿನ ಮತ್ತೊಬ್ಬರನ್ನ ಕಟ್ಟುವ ಕೆಲಸ ಮಾಡ್ತಾ ಇದ್ರೆ ನೀನು ನಿಜವಾದ ಆಶೀರ್ವಾದ.
ಸೊ ದೇವರು ನಿನ್ನನ್ನು, He will uphold you. ನಿನ್ನನ್ನು ದೇವರು ಮೇಲೆತ್ತಾನೆ, ನಿನ್ನ ಮಧ್ಯದಲ್ಲಿ ಆತನಿರ್ತಾನೆ. ನಾನು ಇಸ್ರಾಯೇಲ್ಯರ ಮಧ್ಯದಲ್ಲಿ ನಿವಾಸಿಸುವೆನೆಂಬುದಾಗಿ ದೇವರು ಹೇಳ್ತಾರೆ. ಸೇವಕನಾದಂಥ ನಿನ್ನ ಮಧ್ಯದಲ್ಲಿ ದೇವರು ಇರ್ತಾರೆ. ಒಂದು ಸನ್ನಿವೇಶವನ್ನು ಹೇಳ್ತಾನೆ. 2012ನೇ ಇಸ್ವಿ, 2011ನೇ ಇಸ್ವಿ, 2011 ನವೆಂಬರ್ 4ನೇ ತಾರೀಕು ಕ್ರಿಸ್ತ ವಿರೋಧಿಗಳು ನನ್ನ ಮನೆ ಬಾಗಿಲು ತಟ್ತಾರೆ. ನನ್ನ ಮನೆ ಬಾಗಿಲು ತಟ್ಟಿ ಮನೆ ಬಾಗಿಲು ಓಪನ್ ಮಾಡಿದಾಗ ಸುಮಾರು ಜನರು ನನ್ನ ಮನೆ ಮುಂದೆಗಡೆ ನಿಂತಿರ್ತಾರೆ. ಅವರು ನನ್ನನ್ನು ತೆಗೆದುಕೊಂಡು ಒಂದು ವೈಟ್ ಕಾರ್ನಲ್ಲಿ ತೆಗೆದುಕೊಂಡು ಹೋಗ್ತಾರೆ. ತೆಗೆದುಕೊಂಡು ಹೋಗುವಾಗ ನನ್ನ ಪ್ರಶ್ನೆ ಕೇಳ್ತಾರೆ, ಯೇಸುವನ್ನ ಬಿಟ್ಬಿಡು, ಯೇಸುವನ್ನ ಸಾರುವುದನ್ನು ಬಿಟ್ಬಿಡು, ನಿನ್ನ ಮೂಲಕವಾಗಿ ಅನೇಕ ಜನರು ರಕ್ಷಣೆ ಹೊಂದ್ತಾ ಇದ್ದಾರೆ, ನೀನು ಯಾರು ನೀವು ಸುವಾರ್ತೆ ಸಾರಬಾರ್ದು, ಯೇಸುವಿನ ಬಗ್ಗೆ ಸಾರಬಾರ್ದು. ನಾನು ಆ ವ್ಯಕ್ತಿಗೆ ಹೇಳಿದೆ, ನನ್ನ ರಕ್ಷಕನಾದ ಯೇಸುವನ್ನ ಸಾರುವುದಕ್ಕೆ ನಾನು ಎದೆಗುಂದಿದವನಾಗಿ ಸೋತು ಹೋಗದೆ ನನ್ನ ರಕ್ಷಕನ ಬಗ್ಗೆ ಸಾರುವುದಕ್ಕೆ ಎದೆ ಬಗ್ಗಿದವನಾಗಿ ನಿಂತಿದ್ದೇನೆ. ಎದೆ ಗುಂದಿದವನಾಗಿ ಅಲ್ಲ, ಎದೆ ಬಗ್ಗಿದವನಾಗಿ ನಿಂತಿದ್ದೇನೆ. ಎದೆ ಗುಂದುವಿಕೆಗೂ ಎದೆ ಬಗ್ಗಿದಕ್ಕೂ ಕಾಸ ಒಂದು ವ್ಯತ್ಯಾಸ ಇದೆ. ಎದೆ ಗುಂದಿ ಹೋಗೋದಂತಂದ್ರೆ, ಅಯ್ಯೋ ಸಮಸ್ಯೆ ಬಂತು, ನಾನು ಸುವಾರ್ತೆ ಸಾರಕ್ಕಾಗಲ್ಲ, ನನಗೆ ಸೇವೆ ಮಾಡೋಕ್ಕಾಗಲ್ಲ, ನನಗೆ ಸರಿಯಾದ ವ್ಯವಸ್ಥೆ ಇಲ್ಲ, ಸೇವೆ ಮಾಡೋಕ್ಕಾಗಲ್ಲ, ನನಗೆ ಸರಿಯಾದಂಥ ಪ್ರಾವಿಷನ್ ಇಲ್ಲ, ನಾನು ಸೇವೆ ಮಾಡ್ಲಿಕ್ಕಾಗಲ್ಲ. ಬಟ್ ಎದೆ ಗುಂದಿದವನಾಗಿರುವಂಥದ್ದು ಅದು. ಎದೆ ಬಗ್ಗಿದವನಾಗಿ ಅಂದರೆ ನಾನು ಕ್ರಿಸ್ತನಿಗೆ ದಾಸನಾಗ್ತೇನೆ. I will become a servant to Christ. ನಾನು ಕ್ರಿಸ್ತನಿಗೆ ದಾಸನಾಗ್ತೇನೆ, ಕ್ರಿಸ್ತನಿಗೆ ಕೂಲಿಯಾಳಾಗ್ತೇನೆ. ಎದೆ ಬಗ್ಗಿದವನಾಗಿ ಆತನನ್ನ ಮೇಲೆತ್ತುತ್ತಾ, ಆತನನ್ನ ಉನ್ನತ ಸ್ಥಾನಕ್ಕೆ ಏರಿಸುತ್ತಾ ಆತನ ರಾಜ್ಯ ಕಟ್ತೇನೆ. ಪ್ರಿಯ ದೇವರ ಮಕ್ಕಳೇ, ಪ್ರಿಯ ದೇವರ ಸೇವಕರೇ, ನನ್ನ ಕಾರ್ನಲ್ಲಿ ಕರ್ಕೊಂಡೋಗಿ ಚೆನ್ನಾಗಿ ಹೊಡೆದು ರೋಡ್ ಸೈಡ್ನಲ್ಲಿ ಬಿಸಾಕಿ ಹೋಗ್ತಾರೆ. ಅವ್ರು ತಿಳ್ಕೊಂಡ್ರು, ಇನ್ನು ಈತನ ಸೇವೆ ಮಾಡಲ್ಲ, ಇನ್ನು ಈತನ ಸಭೆ ಕಟ್ಟ, ಇನ್ನು ಸಭೆ ಸೇವೆ ಮಾಡಲ್ಲ, ಇನ್ನು ಸುವಾರ್ತೆ ಸಾರಲ್ಲ, ಇನ್ನು ಹಳ್ಳಿಗಳಿಗೆ ಬರಲ್ಲ ಅಂತ. ಆಫ್ಟರ್ 3 ಡೇಸ್, 3 ದಿನ ಆದಮೇಲೆ ನಾನು ಆ ರಾತ್ರಿ ಹೊಡೆದಂಥ ರಾತ್ರಿ ನನಗೆ ಒಂದು ಡಿಕ್ಲರೇಷನ್ ಮಾಡ್ತಾರೆ, ಇವನು ಸತ್ತೋಗಿದ್ದಾನೆ ಅಂತ. ಆದರೆ ದೇವ್ರ ಕೃಪೆಯಿಂದ ಬದುಕಿ ಬರ್ತೇನೆ. 3 ದಿನ ದೇವರ ಸಮ್ಮುಖದಲ್ಲಿ ಕೂತು ತಿರುಗಿ ವಾಪಸ್ ಇದೇ ಸ್ಥಳಕ್ಕೆ ಬರ್ತೇನೆ. ಅನೇ ಯಾವ ಹಳ್ಳಿಗಳಿಗೆ ಬರಬಾರ್ದು ಅಂದ್ರೆ ಭಯ ಪಡೆದು ಅದೇ ಹಳ್ಳಿಗೆ ಹೋದೆ. ಅದೇ ಹಳ್ಳಿಯಲ್ಲಿ ಜನ ರಕ್ಷಣೆ ಹೊಂದಿದ್ರು. ಅದೇ ಹಳ್ಳಿಗಳಲ್ಲಿ ಇವತ್ತು ದೇವರ ನಾಮ ಘನಪಡಿಸ್ತಾ ಇದ್ದೇವೆ. ಪ್ರಾರ್ಥನೆಗಳು ನಡೀತಾ ಇದೆ, ಆರಾಧನೆಗಳು ನಡೀತಾ ಇದೆ. ಯಾಕೆ ಹೇಳ್ತಾ ಇದ್ದೆ ಅಂದ್ರೆ, ನಮ್ಮ ದೊಡ್ಡಸ್ತಿಕೆ ಅಂತಲ್ಲ, ಯಾವಾಗ ನೀನು ದೇವರ ಸೇವಕನಾಗಿ ಆತನಿಂದ ಪ್ರತಿಷ್ಠಿಸಲ್ಪಡ್ತೀಯೋ ನಿನ್ನ ಮಧ್ಯದಲ್ಲಿ ದೇವರು ಇರಬೇಕು. ಇದನ್ನೇ ಹೇಳಕ್ ಬಂದೆ ನಾನು. ಅವರ ರಾತ್ರಿ ನನ್ನ ಹೊಡಿತಿರುವಾಗ ಯೇಸುವೇ, ಆಕಾಶದ ಕಡೆಗೆ ನೋಡಿ ಯೇಸುವೇ ಅಂತ ಕರೆದೆ. ಇಷ್ಟು ಹೊಡೆದ್ರು ಕೂಡ ಯೇಸುವೇ ಅಂತನಲ್ಲ ಅಂತೇಳಿ ಬಾಯಿ ಬಾಯಿಗೆ ಹೊಡೆಯುವಾಗ ತುಂಬ ಜನರು, 150-200 ಜನರಿದ್ದಾರೆ. ಆ ಸಮಯದಲ್ಲಿ ನಾನು ಯೇಸುವೆ ಅಂದಾಗ ನಿಮಗೆ ಆಶ್ಚರ್ಯ ಆಗುತ್ತೆ, ನಿಮಗೆ ಅನುಭವ ಇಲ್ಲದೆ ಇರ್ಬೋದು. ನನ್ನ ಅನುಭವದಲ್ಲಿ ನಾನು ಹೇಳ್ತೀನಿ ಕೇಳಿ, ದೇವರ ಮಹಿಮೆ ನನ್ನ ಸುತ್ತಲೂ ಆವರಿಸ್ಕೊಳ್ತು. ಯಾವಾಗ ದೇವರು ನನ್ನ ಸುತ್ತಲೂ ಇದ್ದಾರೆ ಅಂತ ಗೊತ್ತಾಯ್ತೋ, ನನಗೆ ಏನು ಕಾಣಿಸ್ತಾ ಇಲ್ಲ, ಒಂದು ದೇವರ ಪ್ರಸನ್ನತೆಯನ್ನು ಮಾತ್ರ ನೋಡ್ತಾ ಇದ್ದೀನಿ. ಹೊಡೆದು ಅವರು ಸುಸ್ತಾದರು, ನಾನು ಸುಸ್ತಾಗ್ಲಿಲ್ಲ.
ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿನ್ನ ಸಂಗಡ ದೇವರಿದ್ದಾನೆ, ನಿನ್ನ ಮಧ್ಯದಲ್ಲಿ ದೇವರಿದ್ದಾನೆ, ನೀನು ಎಲ್ಲೇ ಹೋಗು. ನನಗೆ ತುಂಬ ಜನ ಹೇಳ್ತಾರೆ, ಒಬ್ಬಂಟಿಗರಾಗಿ ಓಡಾಡಬೇಡಿ, ಅಲ್ಲಿ ಹೋಗ್ಬೇಡಿ. No, never. ನಾನು ಒಬ್ಬಂಟಿಗನಾಗಿ ಇವತ್ತು ಒಬ್ಬೊಬ್ಬನಾಗೆ ಓಡಾಡ್ತೀನಿ. ಇಷ್ಟೆಲ್ಲ ಸೇವೆಯನ್ನು ಮಾಡಿದ್ರು, ಅನೇಕ ವಿಚಾರಗಳು ಗೊತ್ತಿದ್ರು ಕೂಡ, ಎಷ್ಟೋ ಸಂಗತಿಗಳು ಮಾಡಿದ್ರು ಕೂಡ, ಇವತ್ತು ನಾನು ಒಬ್ಬನೇ ಎಲ್ಲ ಕಡೆ ಪ್ರಯಾಣ ಮಾಡ್ತೇನೆ. Because ನನ್ನ ಜೊತೆ ದೇವರಿದ್ದಾರೆ, ನನ್ನೊಂದಿಗೆ ದೇವರಿದ್ದಾರೆ. ಸೇವಕನ ಜೊತೆ ದೇವರು ಇರ್ತಾರೆ. ನಿನ್ನ ಸುತ್ತಲೂ ದೇವರು ಇರ್ತಾರೆ. ನೀನು ಹೋಗೋ ಕಡೆ ದೇವರು ಬರ್ತಾನೆ, ನೀನು ಹೆಜ್ಜೆ ಇಡೋ ಕಡೆ ದೇವರು ಬರ್ತಾನೆ, ನೀನು ಎಲ್ಲಿ ಸುವಾರ್ತೆ ಸಾರ್ಲಿಕ್ಕೆ ಹೋಗ್ತೀಯ ಅಲ್ಲಿ ನಿನ್ನ ಜೊತೆ ದೇವರು ಬರ್ತಾನೆ. God upholds his servant. ನಾಲ್ಕನೇದಾಗಿ, God calls his servant his elect. ಅದಕ್ಕೆ ನಾನು ನನ್ನ ಆರ್ಟಿಕಲ್ಸಲ್ಲಿ ಬರೆಯುವಾಗೆಲ್ಲ ನಾನೊಂದು ಪದವನ್ನು ಹಾಕ್ತೇನೆ, I am minister of Christ. ನಾನು ಕ್ರಿಸ್ತನಿಗೆ ನಾನೊಬ್ಬ ಮಿನಿಸ್ಟರ್. ಈ ಲೋಕದಲ್ಲಿ ಮಿನಿಸ್ಟರ್ಗಳಾಗಿರುವಂಥವ್ರಿಗೆ ಎಷ್ಟೊಂದು ಗೌರವ ಇರುತ್ತಲ್ಲ, ಎಷ್ಟು ಪೊಲೀಸ್ ಪ್ರೊಟೆಕ್ಷನ್ ಇರುತ್ತಲ್ಲ, ಎಷ್ಟೊಂದು ಗೌರವ ಇರುತ್ತಲ್ಲ, ಎಷ್ಟೊಂದು ಹೆಮ್ಮೆ ಇರುತ್ತಲ್ಲ, ಎಷ್ಟೊಂದು ಆಡಂಬರ, ಎಷ್ಟೊಂದು ವೈಭವ ಇರುತ್ತಲ್ಲ, ಅದಕ್ಕಿಂತ 10 ಪಟ್ಟು ಜಾಸ್ತಿ ದೇವರ ಸೇವೆ ಮಾಡುವಂಥ ನಿನಗಿದೆ. You are the minister of God. ನೀನು ದೇವರ ಮಿನಿಸ್ಟರ್, ದೇವರ ಪರವಾಗಿರುವಂಥ ಮಿನಿಸ್ಟರ್. ನಿನಗೆ ಇಡೀ ಪರಲೋಕದ ಸೈನ್ಯ ನಿನ್ನೊಂದಿಗಿರುತ್ತೆ, ಪರಲೋಕದ ದೇವದೂತರು ನಿನ್ನೊಂದಿಗಿರ್ತಾರೆ, ಪರಲೋಕದ ಮಹಿಮೆ ನಿನ್ನೊಂದಿಗಿರುತ್ತೆ, ಪರಲೋಕದ ಪ್ರಸನ್ನತೆ ನಿನ್ನೊಂದಿಗಿರುತ್ತೆ. ನಿಜವಾಗ್ಲೂ ಯಾವ ಮನುಷ್ಯ ಇರ್ತಾನೋ ಇಲ್ಲೋ ಗೊತ್ತಿಲ್ಲ, 24 ಅವರ್ಸ್ ಪರಲೋಕದ ದೇವದೂತರುಗಳು ಪ್ರೊಟೆಕ್ಷನ್ಗೋಸ್ಕರ ನಿನಗೋಸ್ಕರ ಇರ್ತಾರೆ. Believe it. ನಿನ್ನ ಜೊತೆ ಇರ್ತಾರೆ ಅವರು. ಅನುಭವ ಆಗ್ಬೇಕಾ? ಅನುಭವ ಆಗ್ಬೇಕಂದ್ರೆ ಯಾರು ಇಲ್ಲದೆ ಒಬ್ಬಂಟಿಗನಾಗಿ ಕೆಲವು ಹಿಂಸೆಗಳೆಲ್ಲ ಹಾದು ಹೋಗು, ಯಾರೂ ಇರಬಾರ್ದು. ಈ ದಿನ ಹಿಂಸೆಗಳಂತಂದರೆ ಫ್ಯಾಷನ್ ಆಗಿಬಿಟ್ಟಿದೆ. ದುಡ್ಡು, ಹಣ, ಹೆಸರು, ಪಬ್ಲಿಷ್. ಬಟ್ ನಿಜವಾದ ಹಿಂಸೆಯಲ್ಲಿ ದೇವರು ನಮ್ಮ ಜೊತೆ ಇದ್ದಾನೆ ಅಂತ ಗೊತ್ತಾಗುತ್ತೆ. ಲಿಟ್ರಲ್ ಆಗಿ ನೋಡ್ಬೋದು. ಲಿಟ್ರಲ್ ಆಗಿ ಸುಮ್ಮನೆ ಏನೋ ಫ್ಯಾಷನ್ ಆಗಿ ಕೆಲವು ಅನ್ಯರು ಮಾಡ್ತಾರಲ್ಲ ಮ್ಯಾಜಿಕ್, ಆ ಮ್ಯಾಜಿಕ್ ಅಲ್ಲ, ಲಿಟ್ರಲ್ ಆಗಿ ದೇವ್ರು ನಿನ್ನ ಜೊತೆ ಇರೋದನ್ನ ನೀನು ಅನುಭವಿಸ್ತೀಯ. ಶದ್ರಕ್ ಮೇಷಕ್ ಅಬೇದ್ನೆಗೋ ಬೆಂಕಿಯಲ್ಲಿ ಹೋದಾಗ ನಾಲ್ಕನೆಯವನು ಬಂದ, ನಾಲ್ಕನೆಯವನನ್ನ ಕಂಡ್ರಂತೆ. ನೀವು ನಿಜವಾಗ್ಲೂ ನೀವು ಶ್ರಮಗಳಲ್ಲಿ ಹೋಗುವಾಗ, ಯಾರು ನಿಮ್ಮ ಜೊತೆ ಇರುವಾಗ, you will experience God's glory. ದೇವರ ಮಹಿಮೆಯನ್ನು ಎಕ್ಸ್ಪೀರಿಯನ್ಸ್ ಮಾಡ್ತೀರಿ. ದೇವರು ತನ್ನ ಸೇವಕರನ್ನ ಆರಿಸ್ಕೊಳ್ತಾನಂತೆ, ಆಯ್ಕೆ ಮಾಡ್ಕೊಂಡ್ಬಿಟ್ಟಿದ್ದಾನೆ. ನಿನ್ನನ್ನು ದೇವರೇ ಆಯ್ಕೆ ಮಾಡ್ಕೊಂಡಿರುವಂಥದ್ದು, ಮನುಷ್ಯ ಅಲ್ಲ. You are not elected by people, but you are elected by God. ದೇವರೇ ಆರಿಸ್ಕೊಂಡ್ಬಿಟ್ಟಿದ್ದಾನೆ ನಿನ್ನನ್ನು, ದೇವರೇ ನಿನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಾನೆ. ಆಯ್ಕೆ ಅಂತಂದ್ರೆ ಅದರ ಅರ್ಥ ತುಂಬ ಇರಬೇಕಲ್ವಾ? ದೇವರು ಆಯ್ಕೆ ಮಾಡಿ ಉಪಯೋಗಿಸ್ಕೊಳ್ತಾನಂತೆ. ದಾವೀದನು 5 ನುಣುಪು ಕಲ್ಲುಗಳನ್ನು ಆಯ್ಕೆ ಮಾಡಿಕೊಂಡ. ದೇವರು ನಿನ್ನನ್ನು ಯಾವುದೋ ವಿಶೇಷ ಕಾರ್ಯಕ್ಕಾಗಿ ಆಯ್ಕೆ ಮಾಡಿಕೊಂಡಿದ್ದಾನೆ.
ವಿಶೇಷವಾದ ಕಾರ್ಯಕ್ಕಾಗಿ ನಿನ್ನ ಆಯ್ಕೆ ಮಾಡ್ಕೊಂಡಿದ್ದಾನೆ. Don't lose it. ನಾನು ರೀಸೆಂಟಾಗಿ ಯಾರೋ ಒಬ್ಬರು ಸಹೋದರನಿಗೆ ಹೇಳ್ತಾ ಇದ್ದೆ, ಅಲ್ಲಿ ಇಲ್ಲಿ ಓಡಾಡಬೇಡ, Don't run here and there. ದೇವರು ನಿನ್ನ ಸಾಕೋದಕ್ಕೆ ಸಾಮರ್ಥ್ಯವುಳ್ಳವನು, ಆತನಿಗೆ ಸಾಮರ್ಥ್ಯ ಇದೆ, ಹೋಗಬೇಡ ಎಂದು. ನಿನ್ನ ಸೇವೆಯನ್ನು ಮಾಡು, ನಿನ್ನ ಸೇವೆಗಾಗಿ ದುಡಿ, ನಿನ್ನ ಸೇವೆಯನ್ನು ಕರ್ತನಿಗಾಗಿ ಮುನ್ನುಗ್ಗಿ ಆ ದೇವ್ರಿಗೋಸ್ಕರ ದುಡಿ ಅಂತ ನಾನು ಹೇಳ್ತಿದ್ದೆಲ್ಲ. ದೇವರು ನಿನ್ನ ಏನಕ್ಕೂ ಆಯ್ಕೆ ಮಾಡ್ಕೊಂಡಿದ್ದಾನೆ, ಎಲೆಕ್ಟ್ ಮಾಡ್ಕೊಂಡಿದ್ದಾನೆ. ದಯವಿಟ್ಟು ನೀನು ನೆಗ್ಲೆಕ್ಟ್ ಮಾಡಬೇಡ. ದೇವರು ನಿನ್ನ ಮೂಲಕ ಏನೋ ದೊಡ್ಡ ಕಾರ್ಯ ಮಾಡ್ಲಿಕ್ಕಿದ್ದಾನೆ, ದೊಡ್ಡ ಸಂಗತಿಗಳು ಮಾಡ್ಲಿಕ್ಕಿದ್ದಾನೆ. You are not ordinary person. ನೀನು ಆರ್ಡಿನರಿ ಅಲ್ಲ. ನಿನ್ನನ್ನು ದೇವರು ಒಂದು ದೊಡ್ಡ ಸಂಗತಿಗಳನ್ನ ಮಾಡೋದಕ್ಕೋಸ್ಕರ ಆಯ್ಕೆ ಮಾಡ್ಕೊಂಡಿದ್ದಾನೆ. ದೇವರು ವೆಯ್ಟ್ ಮಾಡ್ತಾ ಇದ್ದಾನೆ ನಿನಗೋಸ್ಕರ. ನಿನ್ನ ಆಯ್ಕೆ ಮಾಡಿಕೊಂಡಿರುವಂಥ ಉದ್ದೇಶಕ್ಕೆ ನೀನು ದೇವರ ಸೇವಕನಾಗಿರೋದ್ರಿಂದ ನಿನ್ನ ಮೂಲಕ ನೀನು ಎಲ್ಲೇ ಆಗಿರೋ ನಿನ್ನ ಪೊಸಿಷನ್ ಏನೋ, ಅಥವಾ ನಿನ್ನ ಕಾರ್ಯ ಏನೋ, ನಿನ್ನ ಮನೆ ಸ್ಥಿತಿ ಏನೋ, ನಿನ್ನ ಹಣದ ಸ್ಥಿತಿ ಏನೋ, ಏನು ಯೋಚನೆ ಮಾಡಬೇಡ. ದೇವರೇ, ನನ್ನನ್ನು ಆಯ್ಕೆ ಮಾಡಿಕೊಂಡಿದ್ದೀಯಾ, ನನ್ನನ್ನು ಏನಕ್ಕೆ ಆಯ್ಕೆ ಮಾಡಿಕೊಂಡು ಅದಕ್ಕೆ ಉಪಯೋಗಿಸು. ದೇವರನ್ನು ಉಪಯೋಗಿಸ್ಲಿಕ್ಕಿದ್ದಾನೆ. ಆಯ್ಕೆ ಮಾಡಿಕೊಂಡಿರುವಂಥ ಉದ್ದೇಶಕ್ಕಾಗಿ ಉಪಯೋಗಿಸ್ಕೊಂಡಿದ್ದಾನೆ. ದೇವರು ದೊಡ್ಡ ಸಂಗತಿಗಳನ್ನ ಮಾಡಲಿಕ್ಕಿದ್ದಾನೆ. ಐದನೇದಾಗಿ, God's soul delights in his servant. ದೇವರ ಸೇವಕನ ಮಧ್ಯದಲ್ಲಿ ದೇವರು ವಾಸಿಸ್ತಾನೆ. ಏನಿದು ದೇವರ ಸೇವಕನ ಮಧ್ಯದಲ್ಲಿ ದೇವರು ವಾಸಿಸ್ತಾನೆ ಅಂತಂದ್ರೆ, ಆಗಿನ ಕಾಲದಲ್ಲಿ ದೇವ ಮಂಜೂಷ ಜನರ ಮಧ್ಯದಲ್ಲಿ ಬರಬೇಕಾಗಿತ್ತು. ದೇವ ಮಂಜೂಷ ಜನರ ಮಧ್ಯದಲ್ಲಿ ಬರಬೇಕಾದ್ರೆ ಯಾಜಕರು ಹೊತ್ತು ತರಬೇಕಾಗಿತ್ತು ದೇವ ಮಂಜೂಷವನ್ನ. ಅದು ಮಹಿಮೆ. ದೇವ ಮಂಜೂಷ ಇಸ್ರಾಯೇಲರ ಮಧ್ಯದಲ್ಲಿ ಬಂದ್ಬಿಟ್ರೆ ದೊಡ್ಡ ಆರ್ಭಟ, ದೊಡ್ಡ ಜಯ, ದೊಡ್ಡ ಆಶೀರ್ವಾದ. ಅದನ್ನು ಹೊತ್ಕೊಂಡು ಬರ್ಬೇಕಾಗಿದ್ದಿದ್ದು ಯಾರು? ಯಾಜಕರು. ಯಾಜಕರು ಹೊತ್ಕೊಂಡು ಬಂದಾಗ ಮಹಿಮೆ ಅಲ್ಲಿರ್ತಾ ಇತ್ತು, ದೊಡ್ಡ ಜಯ ಸಿಗ್ತಾ ಇತ್ತು. ಈಗ ದೇವರು ತನ್ನ ಸೇವಕರನ್ನ ತನ್ನ ಮಹಿಮೆಯನ್ನಾಗಿ, ಅಗ್ನಿಜ್ವಾಲೆಗಳನ್ನಾಗಿ ಮಾರ್ಪಡಿಸಿ ಜನರ ಮಧ್ಯದಲ್ಲಿ ತಾನು ಕಳಿಸ್ಬಿಟ್ಟಿದ್ದಾನೆ. ನೀನು ಎಲ್ಲಿ ಹೋಗ್ತೀಯೋ ಅಲ್ಲಿ ಮಹಿಮೆ, ಎಲ್ಲಿ ಹೋಗ್ತೀಯೋ ಅಲ್ಲಿ ಜಯ, ನೀನು ಎಲ್ಲಿ ಹೋಗ್ತೀಯೋ ಅಲ್ಲಿ ಜನರಿಗೆ ಬಿಡುಗಡೆ. ಅದಕ್ಕೆ ನೀವು ಹೋಗಿ ಆರಾಧನೆ ಮಾಡ್ತಾ ಇರಿ, ದೆವ್ವಗಳೇನು ಮಾಡುತ್ತೆ ಹೇಳಿ? ದೆವ್ವಗಳೇನು ಮಾಡುತ್ತೆ?
ಓಡೋಗ್ತವೆ, ಕಿರ್ಚ್ತವೆ.
ಕಿರ್ಚಿ ಓಡೋಗ್ತಾ ಇರ್ತವೆ. ವೈ? Because ಆ ದಿನ ಯಾಜಕರು ದೇವ ಮಂಜೂಷವನ್ನು ಹೊತ್ತು ಜನರ ಮಧ್ಯದಲ್ಲಿ ಹೋದಾಗ ಮಹಿಮೆ ಬರ್ತಾ ಇತ್ತು. ಬಟ್ ಇವಾಗ ದೇವ್ರು ಏನು ಹೇಳಿದ್ರೆ ಗೊತ್ತಾ? ನಾನೇ ನಿನ್ನ ಒಳಗಡೆ, ನೀನು ಹೋಗೋ ಕಡೆಯಲ್ಲೆಲ್ಲ ನನ್ನ ಮಹಿಮೆ, ಹೋಗು, ನೀನು ಹೋಗೋ ಜಾಗದಲ್ಲೆಲ್ಲ ನನ್ನ ಮಹಿಮೆ. ನೀನು ಅದಕ್ಕೆ ನೀನು ಎಲ್ಲೆಲ್ಲಿ ಹೋಗ್ತೀಯೋ ಅಲ್ಲಲ್ಲಿ ಬಿಡುಗಡೆ. ನೀನು ಎಲ್ಲೆಲ್ಲಿ ಹೋಗ್ತೀಯೋ ಅದು ನಿನ್ನ ಪವರ್ ಅಲ್ಲ, ನಿನ್ನೊಳಗಡೆ ಇರುವಂಥ ಕ್ರಿಸ್ತನ ಪವರ್. ಅದ್ಭುತವಾದಂಥದ್ದು ದೇವರು ನಿನ್ನೊಳಗಡೆ ಇರೋದ್ರಿಂದ ನೀನು ಪ್ರಯಾಣ ಮಾಡುವಂಥ ಕಡೆಗಳಲ್ಲೆಲ್ಲ ಜಯ, ಬಿಡುಗಡೆ. ಒಂದು ಸಾರಿ ನಾನು ಸಭೆಯಲ್ಲಿ ಪ್ರಾರ್ಥನೆ ಮಾಡ್ತಿರುವಾಗ ಪ್ರಾರ್ಥನೆ ಮಾಡ್ತಿದ್ದೆ. ರೋಡ್ನಲ್ಲಿ ಯಾರೋ ಒಬ್ಬ ನಡ್ಕೊಂಡು ಹೋಗ್ತಾ ಇದ್ದ, ಅವ್ನು ಪಾಡ್ಗ ನಡ್ಕೊಂಡು ಹೋಗ್ತಾ ಇದ್ದ. ಬೆಳಗಿನ ಜಾವ ಆರಾಧಿಸ್ತಾ ಇದ್ದ, ಆರಾಧಿಸ್ತಾ ಇದ್ದ, ಆರಾಧಿಸ್ತಾ ಇದ್ದ.
ನಾನು ಕಣ್ಣು ಮುಚ್ಚಿ ಆರಾಧಿಸ್ತಾ ಇದ್ದೇನೆ. ಪಕ್ಕದಲ್ಲಿ ಓಡ್ತಾ ಇದ್ದಂಥವನು ಕಿರ್ಚಿಕೊಂಡು ಓಡಿ ಚರ್ಚ್ ಬಾಗಿಲೊಳಗಡೆ ಬಂದು ನನ್ನ ಕಾಲ್ಗೆ ಹಿಡ್ಕೊಂಡ್ಬಿಟ್ಟ. ನಾನು ಗಾಬರಿಯಾಗಿ ಯಾರೋ ಬಂದಿದ್ದಾರೆ ಕಳ್ಳ ಅಂತ ನೋಡಿದ್ರೆ ಕೆಳಗಡೆ ಬಗ್ಗಿದ್ದಾರೆ. ಸ್ವಾಮಿ ಪ್ರಾರ್ಥನೆ ಮಾಡಬೇಡಿ, ಸ್ವಾಮಿ ಪ್ರಾರ್ಥನೆ ಮಾಡಬೇಡಿ. ತೆಲುಗು ಅವನು ಸ್ವಾಮಿ ಪ್ರೇಯ చేయొద్దండి. ಕೇಳಿದೆ ಯಾಕೆ? ನನಗೆ ಅಲ್ಲಿ ದಾರಿಯಲ್ಲಿ ನಡ್ಕೊಂಡು ಹೋಗೋಕ್ಕೆ ಆಗ್ತಾ ಇಲ್ಲ, ನನಗೆ ಆಗ್ತಾನೆ ಇಲ್ಲ ಹೋಗ್ಲಿಕ್ಕೆ. ನಾನು ಹೇಳಿದೆ ಯಾಕೆ? ಗೊತ್ತಿಲ್ಲ ಸ್ವಾಮಿ. 5 ನಿಮಿಷ ಅವನು ಪ್ರಾರ್ಥನೆ ಮಾಡಿದ್ಮೇಲೆ ಬಿಡುಗಡೆಯಾದ, ರಕ್ಷಣೆ ಹೊಂದಿದ, ಯೇಸುವನ್ನು ನಂಬಿಕೊಂಡ. ಪ್ರಿಯ ದೇವರ ಮಕ್ಕಳೇ, ಆ ದಿನ ಮಂಜೂಷ ದೇವ ಜನರ ಮಧ್ಯದಲ್ಲಿ ಬರುವಾಗ, ಇಸ್ರಾಯೇಲರ ಮಧ್ಯದಲ್ಲಿ ಬರುವಾಗ ಮಹಿಮೆ ಇತ್ತು. ಈಗ ದೇವರೇನ್ ಮಾಡಿದ್ರು ಗೊತ್ತಾ? ನಿನ್ನೊಳಗಡೆ ಪವಿತ್ರಾತ್ಮನಿಟ್ಟು ತಾನೇ ನಿನ್ನೊಳಗಡೆ ವಾಸಿಸ್ತಾ ಇರೋದ್ರಿಂದ, ಸೇವಕನ ಒಳಗಡೆ ದೇವರು ಇರೋದ್ರಿಂದ, ಸೇವಕನ ಮಧ್ಯದಲ್ಲಿ ದೇವರು ಇರೋದ್ರಿಂದ, ನೀನ್ ಎಲ್ಲೇ ಹೋಗು ಅಲ್ಲಿ ಬಿಡುಗಡೆ, ನೀನ್ ಎಲ್ಲೇ ಹೋಗು ಒಂದು ಆಶೀರ್ವಾದ, ನೀನ್ ಎಲ್ಲ ಹೋಗು ಏನೋ ಜಯ. ಆದುದರಿಂದ ನಿನ್ನ ಜೀವಿತವನ್ನು ಅದ್ಭುತವಾಗಿ ಜೀವಿಸು. God puts a spirit on his servant. Servant ಅಂತಂದ್ರೆ ತನ್ನ ಆತ್ಮನನ್ನು ನಿನ್ನ ಮೇಲೆ ಸುರಿಸ್ತಾನೆ. ಪರಿಶುದ್ಧಾತ್ಮನಂದ್ರೆ ಏನು ಗೊತ್ತೇ? ಪವಿತ್ರಾತ್ಮನಂದ್ರೆ ಏನು ಗೊತ್ತಾ? ಅನ್ಯ ಭಾಷೆ ಅಥವಾ ಕೈ ಚಪ್ಪಾಳೆ ತಟ್ಟುವಂಥದ್ದು ಅದು ಮಾತ್ರ ಪವಿತ್ರಾತ್ಮನಲ್ಲ. ಎಲ್ಲಿ ಪವಿತ್ರಾತ್ಮನ ಇರ್ತಾನೋ ಅಲ್ಲಿ ಸಂಧಾನವಾಗುತ್ತೆ, ಅಲ್ಲಿ ಸಮಾಧಾನವಾಗುತ್ತೆ, ಗಲಿಬಿಲಿ ತೊಲಗೋಗುತ್ತೆ. ಅದೇ ರೀತಿ ದೇವರು ನಿನ್ನೊಳಗಡೆ ಪವಿತ್ರಾತ್ಮನ ಇಟ್ಟಿದ್ದಾರೆ. ನೀನು ಎಲ್ಲಿ ಹೋಗ್ತೀಯೋ ಅಲ್ಲಿ ದೇವರು ಸಂಧಾನ ಮಾಡ್ತಾನೆ. ನೀನು ಎಲ್ಲಿ ಹೋಗ್ತೀಯೋ ಅಲ್ಲಿ ದೇವರು ಸಮಾಧಾನವನ್ನು ಉಂಟು ಮಾಡ್ತಾನೆ. ಯೇಸು ಕ್ರಿಸ್ತನು ಪಿಲಾತನ ಆಸ್ಥಾನದಕ್ಕೆ ಬರೋದಕ್ಕಿಂತ ಮುಂಚೆ ಪಿಲಾತನಿಗೂ ಹೆರೋದನಿಗೂ ಆಗ್ತಾ ಇರಲ್ಲ, ಕಟು ವೈರಿಗಳು. ಆದರೆ ಯೇಸು ಪ್ರವೇಶ ಮಾಡ್ದ ಇಬ್ಬರು ಬೆಸ್ಟ್ ಫ್ರೆಂಡ್ ಆಗೋದ್ರು, ಕಟು ವೈರಿಗಳು ಫ್ರೆಂಡ್ ಆಗೋದ್ರು. ಅದೇ ರೀತಿ ನೋಡಿ, ನಿಮ್ಮ ಮೂಲಕವಾಗಿ ದೇವರು ಎಷ್ಟು ಅದ್ಭುತ ಮಾಡ್ತಾನೆ ಅಂದ್ರೆ ಶತ್ರುಗಳನ್ನು ಮಿತ್ರರನ್ನಾಗಿ ಮಾರ್ಪಡಿಸ್ತಾನೆ. ನಿನ್ನ ಪ್ರಾರ್ಥನೆ ಮೂಲಕ ಅನೇಕ ಅದ್ಭುತಗಳು ನಡೆಯುತ್ತೆ, ಅನೇಕ ಅತಿಶಯಗಳು ನಡೆಯುತ್ತೆ. ಸಂಧಾನ ಆಗ್ಬಿಡ್ತಾರೆ ಜನ, ಸಮಾಧಾನವಾಗ್ಬಿಡ್ತಾರೆ ಕ್ರಿಸ್ತನ ಜೊತೆಗೆ. ಕುಟುಂಬಗಳು ಸಮಾಧಾನವಾಗುತ್ತೆ ನಿನ್ನ ಮೂಲಕ. ಎಷ್ಟೋ ಬಿಟ್ಟೋದಂಥ ಕುಟುಂಬಗಳು, ಅಗಲಿ ಹೋದಂಥ ಕುಟುಂಬಗಳು ನೀನು ಎಷ್ಟು ಸರಿಪಡಿಸ್ತೀಯಲ್ಲ, ಕಾರಣ ನಿನ್ನೊಳಗಡೆ ಇರುವಂಥ ಪವಿತ್ರಾತ್ಮ. ಪವಿತ್ರಾತ್ಮನು ಸಮಾಧಾನಕ್ಕೆ ಕಾರಣನ ಹೊರತು ಗಲಿಬಿಲಿಗೆ ಕಾರಣನಲ್ಲ. ಎಷ್ಟು ಕುಟುಂಬಗಳನ್ನ ಕಟ್ಟಿರ್ಬೋದು ನೀನು, ಎಷ್ಟು ಕುಟುಂಬಗಳಿಗೆ ಬುದ್ಧಿವಾದ ಹೇಳಿರ್ಬೇಕು ನೀನು, ಎಷ್ಟು ಜನರಿಗೆ ನೀನು ಸಾಂತ್ವನ ಹೇಳಿರ್ಬೇಕು, ಎಷ್ಟು ಜನರನ್ನ ಒಗ್ಗೂಡಿಸಿರ್ಬೇಕು. It's because of Holy Spirit. ಪವಿತ್ರಾತ್ಮನು ತನ್ನ ಸೇವಕನ ಮೇಲೆ ಸುರಿಸೋದ್ರಿಂದ ಅವನು ಕಟ್ತಾನಂತೆ. ಯಾರಲ್ಲಿ ದೇವರಾತ್ಮನಿರ್ತಾನೋ ಅವ್ರು ಕಟ್ತಾರೆ, ಯಾರಲ್ಲಿ ದುರಾತ್ಮನಿರ್ತಾರೋ ಅವ್ರು ಸಪ್ರೇಟ್ ಮಾಡ್ತಾರೆ. The devil separates the relationship, but Holy Spirit will build the relationship. ಪವಿತ್ರಾತ್ಮನು ಕಟ್ತಾನೆ, ದುರಾತ್ಮನು ದುರಾತ್ಮನು ಡಿವೈಡ್ ಮಾಡ್ತಾನೆ. Divide and rule, it's the devil's tactics. ದುರಾತ್ಮನ ಕೆಲಸ ಏನಂದ್ರೆ ಡಿವೈಡ್ ಮಾಡುವಂಥದ್ದು. ಆದರೆ ಸೇವಕರ ಮೇಲೆ ಪವಿತ್ರಾತ್ಮನು ಇಳಿದು ಬಂದಿರೋದ್ರಿಂದ, ಎಲ್ಲ ಸೇವಕರ ಮೇಲೆ ಅಂತ ಹೇಳಲ್ಲ, ಯಾರು ನಿಜವಾಗ್ಲೂ ದೇವರಿಂದ ಕರೆಯಲ್ಪಟ್ಟವರು ಅವ್ರ ಮೇಲೆ ಪವಿತ್ರಾತ್ಮನು ಇಳಿದು ಬಂದಾಗ ಅವರು ಕೂಡಿಸ್ತಾರಂತೆ, ಕುಟುಂಬಗಳನ್ನ ಕಟ್ತಾರೆ, ಸಮಾಜದಲ್ಲಿ ಒಂದು ಒಳ್ಳೆಯ ಸಮಾಧಾನವನ್ನು ತೆಗೆದುಕೊಂಡು ಬರ್ತಾರೆ, ಜನರ ಮಧ್ಯದಲ್ಲಿ ಪೀಸ್ಫುಲ್ ನೇಚರನ್ನು ತೆಗೆದುಕೊಂಡು ಬರ್ತಾರೆ. ಏಳನೇದಾಗಿ, God servants will bring forth justice and rights, reveal truth to the nations. ದೇಶಕ್ಕೆ ನ್ಯಾಯ ಮಾತ್ರವಲ್ಲದೆ, ಹಕ್ಕು ಮಾತ್ರವಲ್ಲದೆ ಸತ್ಯ, ಸತ್ಯ, ನ್ಯಾಯ, ಹಕ್ಕು, ಈ ಮೂರನ್ನ ದೇಶಕ್ಕೋಸ್ಕರ ತೆಗೆದುಕೊಂಡು ಬರ್ತಾರೆ. ಒಬ್ಬ ದೇವರ ಸೇವಕನು ಅಂದರೆ ಅವನು ನ್ಯಾಯಕ್ಕಾಗಿ ನಿಂತ್ಕೊಳ್ತಾನೆ, ನ್ಯಾಯವನ್ನು ಪರಿಪಾಲಿಸ್ತಾನೆ, ನ್ಯಾಯವನ್ನು ಜನರ ಮಧ್ಯದಲ್ಲಿ ತೆಗೆದುಕೊಂಡು ಬರ್ತಾನೆ, ಸತ್ಯವನ್ನು ತೆಗೆದುಕೊಂಡು ಬರ್ತಾನೆ, ಸತ್ಯಕ್ಕಾಗಿ ಜೀವಿಸ್ತಾನೆ. ದೇಶಗಳಿಗೆ ಅವನು ಸತ್ಯ, ನ್ಯಾಯ ಮಾತ್ರವಲ್ಲದೆ ಹಕ್ಕುಗಳನ್ನು ಪ್ರಬೋಧಿಸಿ ಜನರಿಗೆ ಜ್ಞಾನ ವಿವೇಕಗಳನ್ನು ಹೇಳ್ಕೊಡ್ತಾನೆ. ಅವನು ನಿಜವಾದ ದೇವರ ಸೇವಕ, ಅವನು ನಿಜವಾದಂಥ ದೇವರ ಸೇವಕ. ಹಾಗಾದರೆ ನಿನ್ನನ್ನು ದೇವರು ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 42:1 ಹೇಳಿದ ಪ್ರಕಾರ, ಇಗೋ ನನ್ನ ಸೇವಕ, ದೇವರ ಪ್ರಾಪರ್ಟಿ ನೀನು. ನಿನ್ನನ್ನು ಆತನ ಸೇವೆಗಾಗಿ ಕರೆದಿದ್ದಾನೆ, ಆತನ ಸೇವೆಗಾಗಿ ನಿನ್ನನ್ನು ಅಭಿಷೇಕಿಸಿದ್ದಾನೆ, ಆತನ ಸೇವಕ ನೀನು. ನೀನು ಬಹು ಬೆಲೆಯುಳ್ಳವನು. ನಿನ್ನ ಮೂಲಕ ದೇವರು ದೊಡ್ಡ ಸಂಗತಿಗಳನ್ನು, ದೊಡ್ಡ ಕಾರ್ಯಗಳನ್ನ ಮಾಡಲಿಕ್ಕಿದ್ದಾನೆ. ಆತನ ಮಹಿಮೆ ನಿಮ್ಮೊಟ್ಟಿಗೂ ನಿಮ್ಮ ಕುಟುಂಬದೊಟ್ಟಿಗೆ ಇರಲಿ. ನಾನು ಸ್ವಲ್ಪ ಸಮಯ ತೆಗೆದುಕೊಂಡಂಥ ಈ ವಾಕ್ಯ ಭಾಗದಲ್ಲಿ ಕರ್ತನು ನಿಮ್ಮೊಟ್ಟಿಗೆ ಮಾತನಾಡಿದ್ದಾನೆ ಎಂಬುದಾಗಿ ಬಯಸ್ತೇನೆ. ನಿಮ್ಮ ಹೃದಯಗಳು ಗಟ್ಟಿಯಾಗಿದೆ ಎಂಬುದಾಗಿ ಬಯಸ್ತೇನೆ. ಕರ್ತನು ಈ ವಾಕ್ಯಗಳ ಮೂಲಕ ನಿಮ್ಮನ್ನು, ನಿಮ್ಮ ಸೇವೆಗಳನ್ನು, ಸಭೆಗಳನ್ನು ಆಶೀರ್ವದಿಸಲಿ ಎಂಬುದಾಗಿ ಕೋರ್ತಾ ನಾನು ಪ್ರಸಂಗವನ್ನು ಮುಗಿಸ್ತೇನೆ. God bless you.